ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು earthing ಅನ್ನ ಚೆಕ್ ಮಾಡೋದು ಹೇಗೆ, earthing ಸ್ಟ್ರಾಂಗ್ ಇದೆಯಾ ಅಥವಾ ವೀಕ್ ಇದೆಯಾ ಅಂತ ತಿಳ್ಕೊಳ್ಳೋದು ಹೇಗೆ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾವು earthing ಅನ್ನ ಚೆಕ್ ಮಾಡುವಾಗ ಈ ರೀತಿ ಸಾಕೆಟ್ ನಲ್ಲಿ ನಮ್ಮ ಮನೆಯಲ್ಲಿರೋ earthing ಅನ್ನ ನಾವು ಚೆಕ್ ಮಾಡ್ತೀವಿ. ಸ್ನೇಹಿತರೆ, ಮೊದಲನೇದಾಗಿ ನಾವು earthing ಅನ್ನ ಚೆಕ್ ಮಾಡೋದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಮನೆಗೆ ಎಲೆಕ್ಟ್ರಿಕಲ್ ಸಪ್ಲೈ ಹೇಗೆ ಬಂದಿರುತ್ತೆ ಅಂತ ಸಿಂಪಲ್ ಆಗಿ ನೋಡೋಣ. ಸ್ನೇಹಿತರೆ, ಗೌರ್ಮೆಂಟ್ ಇಂದ ನಮ್ಮ ಮನೆಗಳಿಗೆ ಸಿಂಗಲ್ ಫೇಸ್ ಸಪ್ಲೈ ಸಿಗಿರುತ್ತೆ. ಅಂದ್ರೆ ವಿದ್ಯುತ್ ಕಂಬದಿಂದ ನಮ್ಮ ಮನೆಗಳಿಗೆ ಎರಡು ವೈರ್ಗಳು ಬಂದಿರುತ್ತೆ. ಸ್ನೇಹಿತರೆ, ಇವೆರಡು ವೈರ್ಗಳಿದಾವಲ್ಲ, ಇವೆರಡು ವೈರ್ಗಳು ನಮ್ಮ ಮನೆಯಲ್ಲಿರೋ ವಿದ್ಯುತ್ ಮೀಟರ್ಗೆ ಕನೆಕ್ಟ್ ಆಗಿರುತ್ತೆ. ಸ್ನೇಹಿತರೆ, ಇವೆರಡು ವೈರ್ ಅಲ್ಲಿ ಒಂದು ವೈರ್ ಫೇಸ್ ವೈರ್ ಆಗಿರುತ್ತೆ, ಇನ್ನೊಂದು ವೈರ್ ನ್ಯೂಟ್ರಲ್ ವೈರ್ ಆಗಿರುತ್ತೆ. ಹಾಗಾದ್ರೆ ಇವೆರಡು ವೈರ್ ಅಲ್ಲಿ ಯಾವದ್ ಫೇಸು ಯಾವದ್ ನ್ಯೂಟ್ರಲ್ ಅಂತ ತಿಳ್ಕೊಳ್ಳೋದು ಹೇಗೆ ಅಂತಂದ್ರೆ ಸ್ನೇಹಿತರೆ, ಇದಕ್ಕಾಗಿ ಒಂದು ಟೆಸ್ಟರ್ ಅನ್ನ ತಗೊಳ್ಳಿ. ಆ ಟೆಸ್ಟರ್ ಅನ್ನ ತಗೊಂಡು ಇಲ್ಲಿ ನಾವು ಫೇಸ್ ಮತ್ತೆ ನ್ಯೂಟ್ರಲ್ ಎರಡು ವೈರ್ ಅನ್ನ ಕನೆಕ್ಟ್ ಮಾಡಿದೀವಲ್ಲ, ಇವೆರಡು ವೈರ್ ಅಲ್ಲಿ ಯಾವ್ದಾದ್ರು ಒಂದು ಪಾಯಿಂಟ್ ಗೆ ಆ ಟೆಸ್ಟರ್ ಅನ್ನ ಟಚ್ ಮಾಡಿ. ಯಾವ ಪಾಯಿಂಟ್ ನಲ್ಲಿ ಟೆಸ್ಟರ್ ಅನ್ನೋದು ಗ್ಲೋ ಆಗುತ್ತೆ, ಟೆಸ್ಟರ್ ಅನ್ನೋದು ಆನ್ ಆಗುತ್ತೆ, ಆ ಪಾಯಿಂಟ್ ಫೇಸ್ ಪಾಯಿಂಟ್ ಆಗಿರುತ್ತೆ. ಅಂದ್ರೆ ಅಲ್ಲಿ ಫೇಸ್ ವೈರ್ ಕನೆಕ್ಟ್ ಆಗಿದೆ ಅಂತ ಅರ್ಥ, ಅಂದ್ರೆ ಅಲ್ಲಿ ಫೇಸ್ ಬರ್ತಾ ಇದೆ ಅಂತ ಅರ್ಥ. ಯಾವ ಪಾಯಿಂಟ್ ಅಲ್ಲಿ ಟೆಸ್ಟರ್ ಅನ್ನೋದು ಗ್ಲೋ ಆಗಲ್ಲ, ಆ ಪಾಯಿಂಟ್ ನ್ಯೂಟ್ರಲ್ ವೈರ್ ಆಗಿರುತ್ತೆ. ಇಷ್ಟೇ ಸಿಂಪಲ್. ಸ್ನೇಹಿತರೆ, ಈ ರೀತಿ ಮೀಟರ್ಗೆ ಕನೆಕ್ಟ್ ಆಗಿರೋ ಈ ಫೇಸ್ ಮತ್ತೆ ನ್ಯೂಟ್ರಲ್ ಈ ಮೀಟರ್ನಿಂದ ಔಟ್ಪುಟ್ ಆಗಿ ಒಂದು ಸರ್ಕ್ಯೂಟ್ ಬ್ರೇಕರ್ಗೆ ಅಂತಂದ್ರೆ ಒಂದು MCBಗೆ ಇದು ಡೈರೆಕ್ಟ್ ಆಗಿ ಕನೆಕ್ಟ್ ಆಗಿರುತ್ತೆ. ನಂತರ ಸ್ನೇಹಿತರೆ, ಇದೇ ಫೇಸ್ ಮತ್ತೆ ನ್ಯೂಟ್ರಲ್ ಸಪ್ಲೈ ಈ MCB ಇಂದ ಔಟ್ಪುಟ್ ಆಗಿ ನಮ್ಮ ಮನೆಯಲ್ಲಿ ಸ್ವಿಚ್ ಬೋರ್ಡ್ ಗಳಿರ್ತಾವಲ್ಲ, ಆ ಸ್ವಿಚ್ ಬೋರ್ಡ್ ಗಳಿಗೆ ಕನೆಕ್ಟ್ ಆಗಿರುತ್ತೆ. ಸ್ನೇಹಿತರೆ, ಉದಾಹರಣೆಗೆ ನಮ್ಮ ಹತ್ರ ಒಂದು ಸಾಕೆಟ್ ಮತ್ತೆ ಒಂದು ಸ್ವಿಚ್ ಇರೋ ಒಂದು ಸ್ವಿಚ್ ಬೋರ್ಡ್ ಇದೆ ಅಂತ ಅನ್ಕೊಳ್ಳೋಣ. ಸ್ನೇಹಿತರೆ, ಈ ಸ್ವಿಚ್ ಬೋರ್ಡ್ಗೆ ಹೇಗೆ ಈ ಫೇಸ್ ಮತ್ತೆ ಈ ನ್ಯೂಟ್ರಲ್ ಸಪ್ಲೈ ಕನೆಕ್ಟ್ ಆಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನಾವು ಈ ಸಾಕೆಟ್ ನಲ್ಲಿ ನೋಡಿದಾಗ ನಮ್ಗೆ ಈ ರೀತಿ 5 ಪಾಯಿಂಟ್ಗಳು ನಮ್ಗೆ ನೋಡೋಕೆ ಸಿಗುತ್ತೆ. ಸ್ನೇಹಿತರೆ, ಸಾಕೆಟ್ ನಲ್ಲಿ ಈ ಕಡೆ ಎರಡು ಪಾಯಿಂಟ್ ಇದಾವಲ್ಲ, ಇವೆರಡು ಪಾಯಿಂಟ್ಗಳು ಕೂಡ ಒಂದೇನೆ, ಇವು ಒಳಗಿನಿಂದ ಶಾರ್ಟ್ ಆಗಿರುತ್ತೆ. ಮತ್ತೆ ಈ ಕಡೆನೂ ಕೂಡ ಇವೆರಡು ಪಾಯಿಂಟ್ ಇದಾವಲ್ಲ, ಇವೆರಡು ಪಾಯಿಂಟ್ಗಳು ಕೂಡ ಒಂದೇನೆ, ಇವು ಕೂಡ ಒಳಗಿನಿಂದ ಶಾರ್ಟ್ ಆಗಿರುತ್ತೆ. ಸ್ನೇಹಿತರೆ, ಈ ಕಡೆ ಇರೋ ಇವೆರಡು ಪಾಯಿಂಟ್ಗಳು ನ್ಯೂಟ್ರಲ್ ಸಪ್ಲೈ ಪಾಯಿಂಟ್ ಆಗಿರುತ್ತೆ. ಮತ್ತೆ ಈ ಕಡೆ ಇರೋ ಇವೆರಡು ಪಾಯಿಂಟ್ಗಳು ಫೇಸ್ ಸಪ್ಲೈ ಪಾಯಿಂಟ್ ಆಗಿರುತ್ತೆ. ಮತ್ತೆ ಈ ಸಾಕೆಟ್ ನಲ್ಲಿ ಈ ದೊಡ್ಡ ಪಾಯಿಂಟ್ ಇದೆಯಲ್ಲ ಮೇಲೆ, ಈ ಪಾಯಿಂಟ್ earthing ನ ಪಾಯಿಂಟ್ ಆಗಿರುತ್ತೆ. ಸ್ನೇಹಿತರೆ, ಈಗ ಈ ಸಾಕೆಟ್ಗೆ ಹೇಗೆ ಈ MCB ಇಂದ ಎಲೆಕ್ಟ್ರಿಕಲ್ ಸಪ್ಲೈ ಬರುತ್ತೆ, ಫೇಸ್ ಮತ್ತೆ ನ್ಯೂಟ್ರಲ್ ಸಪ್ಲೈ ಬರುತ್ತೆ ಅಂತ ನಾವು ಈಗ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಈ MCBಯ ಔಟ್ಪುಟ್ ನ್ಯೂಟ್ರಲ್ ಸಪ್ಲೈ ಇದೆಯಲ್ಲ, ಇದು ಬಂದು ಡೈರೆಕ್ಟ್ ಆಗಿ ಈ ಸಾಕೆಟ್ ನ ಈ ನ್ಯೂಟ್ರಲ್ ಪಾಯಿಂಟ್ಗೆ ಡೈರೆಕ್ಟ್ ಆಗಿ ಇದು ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ನಂತರ ಸ್ನೇಹಿತರೆ, ಫೇಸ್ ಸಪ್ಲೈ ಬರುತ್ತೆ. ಆ ಫೇಸ್ ಸಪ್ಲೈ ಬಂದು ಡೈರೆಕ್ಟ್ ಆಗಿ ಈ ಸಾಕೆಟ್ ನ ಇನ್ನೊಂದು ಪಾಯಿಂಟ್ಗೆ ಕನೆಕ್ಟ್ ಆಗೋಲ್ಲ ನ್ಯೂಟ್ರಲ್ ನ ರೀತಿ. ಇದೇನಾಗುತ್ತೆ, ಮೊದಲನೇದಾಗಿ ಒಂದು ಸ್ವಿಚ್ಗೆ ಕನೆಕ್ಟ್ ಆಗುತ್ತೆ. ನಂತರ ಆ ಸ್ವಿಚ್ ನ ಇನ್ನೊಂದು ಪಾಯಿಂಟ್ ಇಂದ ಒಂದು ವೈರ್ ಅನ್ನ ತಗೊಂಡು ಅದನ್ನ ಈ ಫೇಸ್ ಪಾಯಿಂಟ್ ಗೆ ಕನೆಕ್ಟ್ ಮಾಡಲಾಗುತ್ತೆ. ಏಕೆಂತಂದ್ರೆ ನಾವು ಫೇಸ್ ಅನ್ನ ಈ ಸ್ವಿಚ್ ನ ಮೂಲಕ ಕಂಟ್ರೋಲ್ ಮಾಡೋದಕ್ಕೆ. ಸ್ನೇಹಿತರೆ, ಕೆಲವೊಂದು ಕಡೆ ಈ ರೀತಿನೇ ಕನೆಕ್ಷನ್ ಇರೋದಿಲ್ಲ. ಅಲ್ಲೇನ್ ಮಾಡಿರ್ತಾರೆ, ಈ ಕಡೆ ಫೇಸ್ ಅನ್ನ ಕನೆಕ್ಟ್ ಮಾಡಿರ್ತಾರೆ, ಈ ಕಡೆ ನ್ಯೂಟ್ರಲ್ ವೈರ್ ಅನ್ನ ಕನೆಕ್ಟ್ ಮಾಡ್ಬಿಟ್ಟಿರ್ತಾರೆ. ಸ್ನೇಹಿತರೆ, ಯಾವುದಕ್ಕೂ ಒಂದ್ಸರಿ ನೀವು ಸಾಕೆಟ್ಗೆ ಟೆಸ್ಟರ್ ಅನ್ನ ಹಾಕಿ ಯಾವ ಕಡೆ ಫೇಸ್ ಬರ್ತಾ ಇದೆ ಅಂತ ಒಂದ್ಸರಿ ಚೆಕ್ ಮಾಡ್ಬೇಕಾಗತ್ತೆ. ಸ್ನೇಹಿತರೆ, ಇವೆರಡು ಫೇಸ್ ಮತ್ತೆ ನ್ಯೂಟ್ರಲ್ ಪಾಯಿಂಟ್ ನ ಕನೆಕ್ಷನ್ ಆಯ್ತು. ಸ್ನೇಹಿತರೆ, ಈ ಸಾಕೆಟ್ ನಲ್ಲಿ ನೋಡಿದಾಗ ಈ ರೀತಿ ಇನ್ನೊಂದು ಪಾಯಿಂಟ್ ಕೂಡ ಇದೆ.
ಸ್ನೇಹಿತರೆ, ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ earthing ನ ಪಾಯಿಂಟ್ ಆಗಿರುತ್ತೆ. ಹಾಗಾದ್ರೆ ಈ ಪಾಯಿಂಟ್ಗೆ ಎಲ್ಲಿಂದ ಬಂದು ವೈರ್ ಕನೆಕ್ಟ್ ಆಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಪಾಯಿಂಟ್ಗೆ earthing ಇರುತ್ತಲ್ಲ, ಆ earthing ನಿಂದ ಒಂದು ವೈರ್ ಅನ್ನ ತಂದು ಡೈರೆಕ್ಟ್ ಆಗಿ ಈ ಪಾಯಿಂಟ್ಗೆ ಕನೆಕ್ಟ್ ಮಾಡಲಾಗುತ್ತೆ ಸ್ನೇಹಿತರೆ. ಹಾಗಾದ್ರೆ earthing ಅನ್ನ ಹೇಗೆ ಮಾಡೋದು ಅಂತ ನೋಡೋದಾದ್ರೆ ಸ್ನೇಹಿತರೆ, ಒಂದು ಹಳ್ಳವನ್ನ ತೆಗೆದು ಆ ಹಳ್ಳಕ್ಕೆ ತಾಮ್ರದ ಸರಳು ಅಥವಾ ತಾಮ್ರದ ಪ್ಲೇಟ್ ಅಥವಾ GI pipe ಬರುತ್ತಲ್ಲ, ಆ GI pipe ಅನ್ನ ಆ ಹಳ್ಳಕ್ಕೆ ನೆಟ್ಟು ಅಲ್ಲಿಗೆ ಉಪ್ಪು ಮತ್ತು ಇದಿಲನ್ನ ಹಾಕಿ ಮತ್ತೆ ಕೆಮಿಕಲ್ಸ್ ಅನ್ನ ಹಾಕಿ earthing ಅನ್ನ ರೆಡಿ ಮಾಡಲಾಗುತ್ತೆ. ನಂತರ ಈ GI pipe ಅಥವಾ ಈ ಕಾಪರ್ ರಾಡ್ ಇದೆಯಲ್ಲ, ಈ ರಾಡ್ ಇಂದ ಒಂದು ವೈರನ್ನ ತಗೊಂಡು ಬಂದು ಆ ವೈರನ್ನ ಡೈರೆಕ್ಟ್ ಆಗಿ ಏನ್ ಮಾಡಲಾಗುತ್ತೆ, ಈ ಶಾಕೆಟ್ ಇರುತ್ತಲ್ಲ, ಈ ಶಾಕೆಟ್ ನ ಈ ಪಾಯಿಂಟ್ ಗೆ ಕನೆಕ್ಟ್ ಮಾಡಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ earthing ಅನ್ನ ಮಾಡಿ ಆ earthing ನಿಂದ ಒಂದು ವೈರನ್ನ ತಗೊಂಡು ಬಂದು ಈ ಶಾಕೆಟ್ಗೆ ಕನೆಕ್ಟ್ ಮಾಡೋದ್ರಿಂದ ಏನು ಉಪಯೋಗ ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಇದರಿಂದ ನಮಗೆ ಎಲೆಕ್ಟ್ರಿಕಲ್ ಶಾಕ್ ಇಂದ ನಮಗೆ ಪ್ರೊಟೆಕ್ಷನ್ ಸಿಗುತ್ತೆ ಸ್ನೇಹಿತರೆ. ಅದು ಹೇಗೆ ಅನ್ನೋದನ್ನ ನಾವು ಒಂದು ಸಿಂಪಲ್ ಆಗಿರೋ ಒಂದು ಉದಾಹರಣೆ ಮೂಲಕ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ನಾವು earthing ಅನ್ನ ಮಾಡದೇ ಇದ್ದಾಗ, ಅಂದ್ರೆ earthing ವೈರ್ ಅನ್ನ ಈ ಶಾಕೆಟ್ ನ ಈ earthing ಪಾಯಿಂಟ್ಗೆ ಕನೆಕ್ಟ್ ಮಾಡದೇ ಇದ್ದಾಗ ಏನಾಗುತ್ತೆ ಅಂತ ನೋಡೋದಾದ್ರೆ, ಉದಾಹರಣೆಗೆ ನಮ್ಮ ಹತ್ರ ಒಂದು ಫ್ರಿಡ್ಜ್ ಇದೆ ಅಂತ ಅನ್ಕೊಳ್ಳಿ.
ಈ ಫ್ರಿಡ್ಜ್ ಆನ್ ಆಗಬೇಕು, ವರ್ಕ್ ಆಗಬೇಕು ಅಂತಂದರೆ ನಾನೇನು ಮಾಡಬೇಕು? ಆ ಫ್ರಿಜ್ನ ಪ್ಲಗ್ಗನ್ನು ಈ ಶಾಕೆಟ್ಗೆ ನಾನು ಪ್ಲಗ್ ಇನ್ ಮಾಡಬೇಕಾಗತ್ತೆ. ಆ ರೀತಿ ನಾನು ಪ್ಲಗ್ ಇನ್ ಮಾಡಿ ಸ್ವಿಚ್ಚನ್ನು ಆನ್ ಮಾಡಿದಾಗ ಏನಾಗುತ್ತೆ? ಈ ಫ್ರಿಜ್ನ ಸರ್ಕಿಟ್ಗೆ ಫೇಸ್ ಮತ್ತು ನ್ಯೂಟ್ರಲ್ ಸಪ್ಲೈ ಸಿಗುತ್ತೆ. ಅದರಿಂದ ಏನಾಗುತ್ತೆ? ಈ ಫ್ರಿಜ್ಜು ಆನ್ ಆಗುತ್ತೆ, ವರ್ಕ್ ಆಗುತ್ತೆ. ಸ್ನೇಹಿತರೆ, ಈಗ ಈ ಫ್ರಿಜ್ಜು ಆನ್ ಆಗಿದೆ, ವರ್ಕ್ ಆಗ್ತಾ ಇದೆ. ಸ್ನೇಹಿತರೆ, ಈಗ ಇದೇ ಟೈಮಲ್ಲಿ ಈ ಫ್ರಿಜ್ನ ಒಳಗಡೆ ಏನಾದರೂ ಫಾಲ್ಟ್ ಆಯಿತು ಅಂತ ಅಂದ್ಕೊಳ್ಳೋಣ. ಅಂತಂದರೆ ಉದಾಹರಣೆಗೆ ಈ ಫೇಸ್ ವೈರ್ ಇದೆಯಲ್ಲ, ಈ ಫೇಸ್ ವೈರು ಎಲ್ಲಾದರೂ ಸ್ಕಿನ್ ಔಟ್ ಆಗಿ ಸ್ವಲ್ಪ ಈ ಕರೆಂಟು ಈ ಫ್ರಿಜ್ನ ಬಾಡಿಗೆ ಲೀಕ್ ಆಯಿತು ಅಂತ ಅಂದ್ಕೊಳ್ಳೋಣ. ಹಾಗೇನಾಗುತ್ತೆ? ಈ ಫ್ರಿಜ್ನ ಬಾಡಿಗೆ ಕರೆಂಟ್ ಅನ್ನೋದು ಎಂಟರ್ ಆಗುತ್ತೆ. ಅಂದರೆ ಈ ಫ್ರಿಜ್ನ ಬಾಡಿಯಲ್ಲೆಲ್ಲ ಕರೆಂಟ್ ಇರುತ್ತೆ. ಸ್ನೇಹಿತರೆ, ಇದೇ ಟೈಮಲ್ಲಿ ನಾನೇನಾದರೂ ಬಂದು ಭೂಮಿಯ ಸಂಪರ್ಕದಲ್ಲಿದ್ದು ಈ ಫ್ರಿಜ್ನ ಬಾಡಿಯನ್ನು ನಾನು ಟಚ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಹಾಗೇನಾಗುತ್ತೆ? ನನಗೆ ಆಗ ಎಲೆಕ್ಟ್ರಿಕಲ್ ಶಾಕ್ ಹೊಡೆಯುತ್ತೆ. ಏಕೆಂತಂದರೆ ನನ್ನ ಬಾಡಿಗೆ ವೋಲ್ಟೇಜ್ ಅಪ್ಲೈ ಆಗುತ್ತೆ, ಅದರಿಂದ ಎಲೆಕ್ಟ್ರಿಕಲ್ ಶಾಕ್ ಹೊಡೆಯುತ್ತೆ.
ಇಲ್ಲಿ ಈಗ ಏನಾಗ್ತಾ ಇದೆ, ಈ ಫ್ರಿಜ್ನ ಬಾಡಿಯಲ್ಲಿ ಕರೆಂಟ್ ಇರೋದ್ರಿಂದ ಈ ಫ್ರಿಜ್ನ ಬಾಡಿನ ಟಚ್ ಮಾಡಿದಾಗ ನಮಗೆ ಎಲೆಕ್ಟ್ರಿಕಲ್ ಶಾಕ್ ಅನ್ನೋದು ಹೊಡಿತಾ ಇದೆ. ಸ್ನೇಹಿತರೆ, ಈಗ ನಾನೇನು ಮಾಡ್ತೀನಿ, ಒಂದು earthing ಅನ್ನ ಮಾಡಿ ಆ earthing ಇಂದ ಒಂದು ವೈರನ್ನು ತಗೊಂಡು ಬಂದು ಈ ಶಾಕೆಟ್ನ ಈ earthing ಪಾಯಿಂಟ್ಗೆ ಕನೆಕ್ಟ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಸ್ನೇಹಿತರೆ, ಈಗ ಮತ್ತೆ ನಾನು ಈ ಫ್ರಿಜ್ನ ಪ್ಲಗ್ ಅನ್ನ ಈ ಶಾಕೆಟ್ಗೆ ನಾನು ಇನ್ಸರ್ಟ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಆ ರೀತಿ ನಾನು ಈ ಪ್ಲಗ್ ಅನ್ನ ಈ ಶಾಕೆಟ್ಗೆ ಪ್ಲಗ್ ಇನ್ ಮಾಡಿದಾಗ ಏನಾಗುತ್ತೆ, ಈ ಪ್ಲಗ್ ಇಂದ ಇನ್ನೊಂದು ವೈರ್ ಕೂಡ ಬಂದಿರುತ್ತೆ, ಅದನ್ನ earthing ವೈರ್ ಅಂತ ಕರೀತಾರೆ. ಆ earthing ವೈರ್ ಏನಾಗಿರುತ್ತೆ, ಈ ಫ್ರಿಜ್ನ ಬಾಡಿಗೆ ಒಂದು ವೈರು ಕನೆಕ್ಟ್ ಆಗಿರುತ್ತೆ. ಆದ್ರಿಂದ ಈ 3 ಪಿನ್ ಪ್ಲಗ್ ಅನ್ನ ನಾನು ಈ ಶಾಕೆಟ್ಗೆ ನಾನು ಪ್ಲಗ್ ಇನ್ ಮಾಡಿದಾಗ ಏನಾಗುತ್ತೆ, ಈ ಫ್ರಿಜ್ನ ಬಾಡಿಗೆ earthing ಅನ್ನೋದು ಸಿಗ್ಬಿಡುತ್ತೆ. ಸ್ನೇಹಿತರೆ, ನಾನು ಈಗ ಈ ಸ್ವಿಚ್ ಅನ್ನ ಆನ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಈ ಸ್ವಿಚ್ ಅನ್ನ ಆನ್ ಮಾಡಿದಾಗ ಏನಾಗುತ್ತೆ, ಈ ಫ್ರಿಜ್ನ ಸರ್ಕಿಟ್ಗೆ ಈ ಫ್ರಿಜ್ಗೆ ಫೇಸ್ ಮತ್ತೆ ನ್ಯೂಟ್ರಲ್ ಸಪ್ಲೈ ಸಿಗುತ್ತೆ. ಅದರಿಂದ ಏನಾಗುತ್ತೆ, ಫ್ರಿಜ್ ಅನ್ನೋದು
ವರ್ಕ್ ಆಗುತ್ತೆ, ಆನ್ ಆಗುತ್ತೆ. ಸ್ನೇಹಿತರೆ, ಈಗ ಈ ಫ್ರಿಡ್ಜ್ ಮತ್ತೆ ಫಾಲ್ಟ್ ಆಗಿದೆ ಅಂತ ಅನ್ಕೊಳ್ಳೋಣ. ಅಂದ್ರೆ ಈ ಫ್ರಿಡ್ಜ್ ನ ಬಾಡಿಗೆ ಕರೆಂಟ್ ಅನ್ನೋದು ಲೀಕ್ ಆಗ್ತಿದೆ ಅಂತ ಅನ್ಕೊಳ್ಳೋಣ. ಸ್ನೇಹಿತರೆ, ನಾನು ಈಗ ಬರ್ತೀನಿ. ಈಗ ಬಂದು ಈ ಫ್ರಿಡ್ಜ್ ನ ಬಾಡಿಯನ್ನ ಟಚ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಸ್ನೇಹಿತರೆ, ಮೊದ್ಲೇನಾಗ್ತಾ ಇತ್ತು, ನಾವು earthing ಅನ್ನ ಮಾಡದೇ ಇದ್ದಾಗ ನಮ್ಗೆ ಆಗ ಎಲೆಕ್ಟ್ರಿಕಲ್ ಶಾಕ್ ಹೊಡಿತಾ ಇತ್ತು ಅಲ್ವಾ? ಆದ್ರೆ ಈಗ ನಾವು ಇಲ್ಲಿ ಏನ್ ಮಾಡಿದೀವಿ, earthing ಅನ್ನ ಮಾಡಿದೀವಿ. ಅಂದ್ರೆ earthing ನಿಂದ ಒಂದು ವೈರನ್ನ ತಗೊಂಡ್ ಬಂದು ಈ ಫ್ರಿಡ್ಜ್ ನ ಬಾಡಿಗೆ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಿದೀವಿ. ಸ್ನೇಹಿತರೆ, ನಾನು ಈಗ ಈ ಫ್ರಿಡ್ಜ್ ನ ಬಾಡಿಯನ್ನ ಈಗ ಟಚ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಈಗ ನನಗೆ ಎಲೆಕ್ಟ್ರಿಕಲ್ ಶಾಕ್ ಅನ್ನೋದು ಹೊಡೆಯೋದಿಲ್ಲ. ಅಂದ್ರೆ ಈ ಫ್ರಿಡ್ಜ್ನ ಬಾಡಿಯಲ್ಲಿ ಕರೆಂಟ್ ಹರಿತಾ ಇತ್ತಲ್ಲ, ಕರೆಂಟ್ ಲೀಕ್ ಆಗ್ತೈತಲ್ಲ, ಆ ಲೀಕೇಜ್ ಕರೆಂಟ್ ಎಲ್ಲ ಏನಾಗುತ್ತೆ, ನನ್ನ ಬಾಡಿಗೆ ಅಪ್ಲೈ ಆಗೋದಿಲ್ಲ. ಲೀಕೇಜ್ ಕರೆಂಟ್, ಆ ಫಾಲ್ಟಿ ಕರೆಂಟ್ ಎಲ್ಲ ಏನಾಗುತ್ತೆ, ಈ earthing ವೈರ್ನ ಮೂಲಕ, ಈ ಬಾಡಿಗೆ ಕನೆಕ್ಟ್ ಆಗಿರೋ ಈ earthing ವೈರ್ನ ಮೂಲಕ ಹೋಗಿ ಗ್ರೌಂಡ್ಗೆ ಡಿಸ್ಚಾರ್ಜ್ ಆಗುತ್ತೆ. ಅಂದ್ರೆ ಈ earthing ವೈರ್ನ ಮೂಲಕ ಗ್ರೌಂಡ್ಗೆ ಈ ಫಾಲ್ಟಿ ಕರೆಂಟ್ ಎಲ್ಲ ಡಿಸ್ಚಾರ್ಜ್ ಆಗುತ್ತೆ. ಅಂದ್ರೆ ಮೊದ್ಲೇನಾಗ್ತಾ ಇತ್ತು, ನಾನು ಈ ಫ್ರಿಡ್ಜ್ನ ಬಾಡಿಯನ್ನು ಟಚ್ ಮಾಡಿದಾಗ ನನಗೆ ಎಲೆಕ್ಟ್ರಿಕಲ್ ಶಾಕ್ ಹೊಡಿತೆ. ಆದ್ರೆ ಈಗ ಏನಾಗ್ತಾ ಇದೆ, ನನ್ನ ಬಾಡಿಗೆ ಈಗ ಕರೆಂಟ್ ಅನ್ನೋದು ಬರ್ತಾ ಇಲ್ಲ. ಫಾಲ್ಟಿ ಕರೆಂಟ್ ಎಲ್ಲ ಏನಾಗುತ್ತೆ, ಈ earthing ವೈರ್ ಮೂಲಕನೇ ಗ್ರೌಂಡ್ಗೆ ಹೋಗಿ ಡಿಸ್ಚಾರ್ಜ್ ಆಗ್ಬಿಡುತ್ತೆ. ಅಂದ್ರೆ earthing ವೈರ್ನ ಮೂಲಕ ಫ್ಲೋ ಆಗುತ್ತೆ, ಅದು ನನ್ನ ಕಡೆ ಬರೋದಿಲ್ಲ.
ಸ್ನೇಹಿತರೆ, ಈ ರೀತಿ earthing ಅನ್ನೋದು ನಮಗೆ ಎಲೆಕ್ಟ್ರಿಕಲ್ ಶಾಕ್ ಇಂದ ಪ್ರೊಟೆಕ್ಷನ್ ಅನ್ನು ಕೊಡುತ್ತೆ. ಅದರಿಂದ ನಾವು earthing ಅನ್ನ ಮಾಡಿಸೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ನೇಹಿತರೆ, ಇದಿಷ್ಟು earthing ಅಂತಂದ್ರೆ ಏನು, earthing ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಸಿಂಪಲ್ ವ್ಯೂ ಆಗಿತ್ತು. ಸ್ನೇಹಿತರೆ, ಈಗ ನಾವು earthing ಅನ್ನ ಚೆಕ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, earthing ಅನ್ನ ಚೆಕ್ ಮಾಡೋದಕ್ಕೆ ಮೂರು ಮೆಥಡ್ಗಳಿವೆ. ಒಂದು ಬಲ್ಬ್ನ ಮೂಲಕ earthing ಅನ್ನ ಚೆಕ್ ಮಾಡೋದು, ಇನ್ನೊಂದು ಮಲ್ಟಿಮೀಟರ್ನ ಮೂಲಕ earthing ಅನ್ನ ಚೆಕ್ ಮಾಡೋದು, ಇನ್ನೊಂದು ಟೆಸ್ಟರ್ನ ಮೂಲಕ earthing ಅನ್ನ ಚೆಕ್ ಮಾಡೋದು. ಸ್ನೇಹಿತರೆ, ಇಲ್ಲಿ ಮೂರನೇ ಮೆಥಡ್ ಇದೆಯಲ್ಲ, ಈ ಮೂರನೇ ಮೆಥಡ್ ಅಷ್ಟೊಂದು ಸೇಫ್ ಮತ್ತೆ ಆಕ್ಯುರೇಟ್ ಇರೋದಿಲ್ಲ. ಅದರಿಂದ ನಾವು ಇವೆರಡು ಮೆಥಡ್ಗಳನ್ನ ನೋಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಲ್ಯಾಂಪ್ನ ಮೂಲಕ ಹೇಗೆ earthing ಅನ್ನ ಚೆಕ್ ಮಾಡೋದು ಅನ್ನೋದನ್ನ.
ಸ್ನೇಹಿತರೆ, earthing ಅನ್ನು ಬಲ್ಬ್ನ ಮೂಲಕ ಚೆಕ್ ಮಾಡೋದಕ್ಕೆ ಈ ರೀತಿ ಎರಡು ವೈರ್ಗಳನ್ನು ತಗೊಳ್ಳಿ. ಇವೆರಡು ವೈರ್ಗಳನ್ನು ತಗೊಂಡು ಈ ಹೋಲ್ಡರ್ ಇರುತ್ತಲ್ಲ, ಈ ಹೋಲ್ಡರ್ನಲ್ಲಿ ಈ ಪಾಯಿಂಟ್ಗೊಂದು ಮತ್ತು ಈ ಪಾಯಿಂಟ್ಗೊಂದು ಎರಡಕ್ಕೂ ಒಂದೊಂದು ವೈರನ್ನು ಕನೆಕ್ಟ್ ಮಾಡಿ. ನಂತರ ಈ ರೀತಿ ಕ್ಯಾಪನ್ನು ಕ್ಲೋಸ್ ಮಾಡಿ. ನಂತರ ಈ ಹೋಲ್ಡರ್ಗೆ 60 ವ್ಯಾಟ್ ಅಥವಾ 100 ವ್ಯಾಟ್ ಬಲ್ಪನ್ನು ಕನೆಕ್ಟ್ ಮಾಡಿ. ಸ್ನೇಹಿತರೆ, ಈ ಹೋಲ್ಡರಿಂದ ನಮಗೆ ಎರಡು ವೈರ್ಗಳು ಸಿಕ್ಕಿವೆ. ಇದ್ರ ಮೂಲಕ ನಾವು ಹೇಗೆ earthing check ಮಾಡೋದು ಅನ್ನೋದನ್ನು ಈಗ ನೋಡೋಣ. ಸ್ನೇಹಿತರೆ, ಈ ರೀತಿ ಲ್ಯಾಂಪ್ನ ಮೂಲಕ earthing ಚೆಕ್ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಶಾಕೆಟ್ನಲ್ಲಿ ಯಾವ ಕಡೆ ಫೇಸ್ ಬರ್ತಾ ಇದೆ ಅಂತ ಮೊದಲನೇದಾಗಿ ತಿಳ್ಕೊಬೇಕಾಗಿರುತ್ತೆ. ಅದಕ್ಕಾಗಿ ಈ ರೀತಿ ಒಂದು ಸಿಂಪಲ್ ಆಗಿರೋ ಒಂದು ಟೆಸ್ಟರನ್ನು ತಗೊಳ್ಳಿ. ಈ ಟೆಸ್ಟರನ್ನು ತಗೊಂಡು ಈ ಶಾಕೆಟ್ನಲ್ಲಿ ಯಾವುದಾದ್ರೂ ಒಂದು ಪಾಯಿಂಟ್ಗೆ ಈ ರೀತಿ ನಾವು ಕನೆಕ್ಟ್ ಮಾಡಿ ಈ ರೀತಿ ಟಚ್ ಮಾಡಬೇಕಾಗತ್ತೆ. ಟಚ್ ಮಾಡಿದಾಗ ಯಾವ ಕಡೆ ಟೆಸ್ಟರ್ ಅನ್ನೋದು ಗ್ಲೋ ಆಗ್ತಾ ಇದೆ ಅಲ್ಲಿ ಫೇಸ್ ಬರ್ತಾ ಇದೆ ಅಂತ ಅರ್ಥ. ಉದಾಹರಣೆಗೆ ನಮಗೆ ಈ ಕಡೆ ನಾವು ಟೆಸ್ಟರನ್ನು ಹಾಕಿ ಈ ರೀತಿ ಟಚ್ ಮಾಡಿದಾಗ ಈ ಕಡೆ ಟೆಸ್ಟರ್ ಅನ್ನೋದು ಗ್ಲೋ ಆಗ್ತಾ ಇದೆ, ಅಂದರೆ ಈ ಕಡೆ ಫೇಸ್ ಬರ್ತಾ ಇದೆ. ಅದೇ ನಾವು ಈ ಕಡೆ ಟೆಸ್ಟರನ್ನು ಹಾಕಿದಾಗ ಟೆಸ್ಟರ್ ಅನ್ನೋದು ಗ್ಲೋ ಆಗ್ತಾ ಇಲ್ಲ ಅಂತಂದರೆ ಇಲ್ಲಿ ನ್ಯೂಟ್ರಲ್ ಇದೆ ಅಂತ ಅರ್ಥ. ನಂತರ ಸ್ನೇಹಿತರೆ, ಈ ಲ್ಯಾಂಪನ್ನು ತಗೊಳ್ಳಿ. ಈ ಲ್ಯಾಂಪ್ನಿಂದ ಎರಡು ವೈರ್ ಬಂದಿರುತ್ತೆ. ಆ ಎರಡು ವೈರನ್ನು ತಗೊಂಡು ಶಾಕೆಟ್ ಇರುತ್ತಲ್ಲ, ಈ ಶಾಕೆಟ್ನಲ್ಲಿ ಫೇಸ್ ಪಾಯಿಂಟ್ಗೆ ಒಂದು ವೈರನ್ನು ಕನೆಕ್ಟ್ ಮಾಡಿ ಮತ್ತು ನ್ಯೂಟ್ರಲ್ ಪಾಯಿಂಟ್ಗೆ ಒಂದು ವೈರನ್ನು ಕನೆಕ್ಟ್ ಮಾಡಿ. ಸ್ನೇಹಿತರೆ, ಈ ರೀತಿ ನೀವು ಈ ಶಾಕೆಟ್ಗೆ ವೈರನ್ನು ಕನೆಕ್ಟ್ ಮಾಡುವಾಗ ನೀವು ಯಾವುದೇ ಕಾರಣಕ್ಕೂ ಈ ತಂತಿ ಇರುತ್ತಲ್ಲ, ಈ ತಂತಿ ಇರೋ ಭಾಗವನ್ನು ಟಚ್ ಮಾಡಬಾರ್ದು. ನೀವು ಇನ್ಸುಲೇಷನನ್ನು ಮಾತ್ರ ಇಟ್ಕೋಬೇಕಾಗತ್ತೆ. ಅಂದರೆ ಪ್ಲಾಸ್ಟಿಕ್ ಇರುತ್ತಲ್ಲ, ಈ ಪ್ಲಾಸ್ಟಿಕ್ ಕೋಟಿಂಗನ್ನು ಮಾತ್ರ ನೀವು ಇಟ್ಕೋಬೇಕಾಗತ್ತೆ. ನೀವು ಯಾವುದೇ ಕಾರಣಕ್ಕೂ ಈ ತಂತಿ ಓಪನ್ ಆಗಿರೋ ಡ್ಯಾಮೇಜ್ ಆಗಿರೋ ವೈರನ್ನು ಉಪಯೋಗಿಸಬಾರ್ದು. ಸ್ನೇಹಿತರೆ, ಈಗ ಈ ಶಾಕೆಟ್ಗೆ ನಾನು ಈ ಫೇಸ್ ಪಾಯಿಂಟ್ಗೆ ಒಂದು ವೈರನ್ನು ಕನೆಕ್ಟ್ ಮಾಡ್ತಾ ಇದ್ದೀನಿ ಮತ್ತು ಈಗ ನ್ಯೂಟ್ರಲ್ ಪಾಯಿಂಟ್ಗೆ ಒಂದು ವೈರನ್ನು ಕನೆಕ್ಟ್ ಮಾಡ್ತಾ ಇದ್ದೀನಿ. ನಂತರ ಸ್ನೇಹಿತರೆ, ಈಗ ನಾನು ಸ್ವಿಚ್ಚನ್ನು ಆನ್ ಮಾಡ್ತೀನಿ. ಸ್ನೇಹಿತರೆ, ನೋಡ್ಬೋದು ಬಲ್ಪು ಫುಲ್ಲಾಗಿ ಗ್ಲೋ ಆಗ್ತಾ ಇದೆ ಅಂತಂದರೆ ಈ ಶಾಕೆಟ್ನಲ್ಲಿ ಫೇಸ್ ಮತ್ತು ನ್ಯೂಟ್ರಲ್ ಸಪ್ಲೈ ಸರಿಯಾಗಿ ಬರ್ತಾ ಇದೆ ಅಂತ ಅರ್ಥ. ಸ್ನೇಹಿತರೆ, ಇಲ್ಲಿ ಫೇಸ್ ಮತ್ತು ನ್ಯೂಟ್ರಲ್ ಸಪ್ಲೈ ಸರಿಯಾಗಿ ಬರ್ತಾ ಇದೆ. ಸ್ನೇಹಿತರೆ, ಈಗ ನಾನು ಈ ಫೇಸ್ ಪಾಯಿಂಟ್ ಇರುತ್ತಲ್ಲ, ಈ ಫೇಸ್ ಪಾಯಿಂಟ್ಗೆ ಕನೆಕ್ಟ್ ಮಾಡಿದ್ದೀನಲ್ಲ, ಈ ವೈರನ್ನು ಹಾಗೆ ಬಿಡ್ತೀನಿ. ಆದರೆ ನ್ಯೂಟ್ರಲ್ ಪಾಯಿಂಟ್ಗೆ ಕನೆಕ್ಟ್ ಮಾಡಿದ್ದೀನಲ್ಲ, ಈ ವೈರನ್ನು ತೆಗೆದಾಕ್ತೀನಿ. ಈ ವೈರನ್ನು ಈಗ ಏನು ಮಾಡಬೇಕು, ಈ earthing ಪಾಯಿಂಟ್ ಇರುತ್ತಲ್ಲ, ಈ earthing ಪಾಯಿಂಟ್ಗೆ ಈ ರೀತಿ ಕನೆಕ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ನೋಡ್ಬೋದು ಬಲ್ಪು ಫುಲ್ಲಾಗಿ ಗ್ಲೋ ಆಗ್ತಾ ಇದೆ ಅಂತಂದರೆ ಇಲ್ಲಿ earthing ಕೂಡ ಸ್ಟ್ರಾಂಗ್ ಇದೆ, earthing ಕೂಡ ಚೆನ್ನಾಗಿದೆ, earthing ಕೂಡ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ಅರ್ಥ. ಈ ರೀತಿ ನಾವು ಅರ್ಥಿಂಗನ್ನು ಈ ಲ್ಯಾಂಪ್ನ ಮೂಲಕನೂ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ಈಗ ನಾವು ಮಲ್ಟಿಮೀಟರ್ನ ಮೂಲಕ ಚೆಕ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ಮಲ್ಟಿಮೀಟರ್ಗಳ ಮೂಲಕ ನಾವು ಅರ್ಥಿಂಗನ್ನು ಚೆಕ್ ಮಾಡುವಾಗ ನಾವು ಆಗ ವೋಲ್ಟೇಜನ್ನು ಚೆಕ್ ಮಾಡಬೇಕಾಗತ್ತೆ. ಅದಕ್ಕಾಗಿ ನಾವು ಮಲ್ಟಿಮೀಟರ್ನ ಲೀಡ್ಗಳನ್ನು ಸರಿಯಾಗಿ ಕನೆಕ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಮಲ್ಟಿಮೀಟರ್ನಲ್ಲಿ ನೋಡಿದಾಗ ಈ ರೀತಿ ನಮಗೆ ಮೂರು ಪಾಯಿಂಟ್ಗಳು ನೋಡೋಕ್ಕೆ ಸಿಗುತ್ತೆ. ಸ್ನೇಹಿತರೆ, ಇಲ್ಲಿ COM ಅಂತ ಮೆನ್ಷನ್ ಮಾಡಿದಾರಲ್ಲ, ಈ ಪಾಯಿಂಟು ಈ ಮಲ್ಟಿಮೀಟರ್ನಲ್ಲಿ ಕಾಮನ್ ಪಾಯಿಂಟ್ ಆಗಿರುತ್ತೆ. ಸ್ನೇಹಿತರೆ, ಈ ಪಾಯಿಂಟ್ಗೆ ಮಲ್ಟಿಮೀಟರ್ನ ಬ್ಲ್ಯಾಕ್ ಲೀಡ್ ಇರುತ್ತಲ್ಲ, ಆ ಬ್ಲ್ಯಾಕ್ ಲೀಡನ್ನು ಈ ಪಾಯಿಂಟ್ಗೆ ಕನೆಕ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಮಲ್ಟಿಮೀಟರ್ನಲ್ಲಿ ಈ ರೀತಿ V ಮತ್ತು ಹೋಮ್ನ ಸಿಂಬಲ್ ಮತ್ತು MA ಅಂತ ಮೆನ್ಷನ್ ಮಾಡಿದಾರಲ್ಲ, ಸ್ನೇಹಿತರೆ, ಈ ಪಾಯಿಂಟ್ಗೆ ಏನು ಮಾಡಬೇಕು, ಮಲ್ಟಿಮೀಟರ್ನ ರೆಡ್ ಲೀಡನ್ನು ನಾವು ಕನೆಕ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಮಲ್ಟಿಮೀಟರ್ನಲ್ಲಿ ನೋಡಿದಾಗ ಈ ರೀತಿ ಇನ್ನೊಂದು ಪಾಯಿಂಟ್ ಕೂಡ ಇದೆ. ಸ್ನೇಹಿತರೆ, ಈ ಪಾಯಿಂಟ್ ಇರೋದು DC ಆ್ಯಂಪಿಯರನ್ನು ಮೆಜರ್ ಮಾಡೋಕ್ಕೆ. ಸ್ನೇಹಿತರೆ, ಈ ಪಾಯಿಂಟ್ ನಮಗೆ ಈಗ ಉಪಯೋಗ ಆಗೋದಿಲ್ಲ. ಅದಕ್ಕಾಗಿ ಈ ಕಾಮನ್ ಪಾಯಿಂಟ್ಗೆ ಮತ್ತು ಈ ಪಾಯಿಂಟ್ಗೆ ನಾವು ಲೀಡ್ಗಳನ್ನು ಕನೆಕ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ಮಲ್ಟಿಮೀಟರ್ನಲ್ಲಿ ನೋಡಿದಾಗ ಈ ರೀತಿ ಮೂರು ಪಾಯಿಂಟ್ಗಳಿರುತ್ತೆ. ಈ ಪಾಯಿಂಟಲ್ಲೂ ಕೂಡ ಸೇಮೆ. ಸ್ನೇಹಿತರೆ, ಈ ರೀತಿ V ಮತ್ತು ಹೋಮ್ನ ಸಿಂಬಲ್ ಮತ್ತು MA ಅಂತ ಮೆನ್ಷನ್ ಮಾಡಿದಾರಲ್ಲ, ಈ ಪಾಯಿಂಟ್ಗೆ ಏನು ಮಾಡಬೇಕು, ರೆಡ್ ಲೀಡನ್ನು ಕನೆಕ್ಟ್ ಮಾಡಿ ಮತ್ತು ಕಾಮನ್ ಪಾಯಿಂಟ್ಗೆ ಬ್ಲ್ಯಾಕ್ ಲೀಡನ್ನು ಕನೆಕ್ಟ್ ಮಾಡಿ. ಸ್ನೇಹಿತರೆ, ಈ ಪಾಯಿಂಟ್ಗೆ ಯಾವುದೇ ಕಾರಣಕ್ಕೂ ರೆಡ್ ಲೀಡನ್ನು ಕನೆಕ್ಟ್ ಮಾಡಿ ವೋಲ್ಟೇಜನ್ನು, AC ವೋಲ್ಟೇಜನ್ನು ಮೆಜರ್ ಮಾಡಬೇಡಿ. ಆ ರೀತಿ ಆದರೆ ಮಲ್ಟಿಮೀಟರ್ ಡ್ಯಾಮೇಜ್ ಆಗ್ಬೋದು. ಸ್ನೇಹಿತರೆ, ಅರ್ಥಿಂಗನ್ನು ಚೆಕ್ ಮಾಡೋಕ್ಕೆ ಮೊದಲನೇದಾಗಿ ನಾವು ಈ ಮಲ್ಟಿಮೀಟರನ್ನು ನಾವು AC ಕರೆಂಟ್ನ ರೇಂಜ್ಗೆ ನಾವು ಸೆಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಮಲ್ಟಿಮೀಟರಲ್ಲಿ ನೋಡಿದಾಗ ಈ ರೀತಿ ವಿ ಅಂತ ಕೊಟ್ಬಿಟ್ಟು ಈ ರೀತಿ ಸೈನ್ ವೇವ್ ಸಿಂಬಲನ್ನು ಕೊಟ್ಟಿರ್ತಾರೆ. ಇದು ಈ ಮಲ್ಟಿಮೀಟರ್ನಲ್ಲಿ AC current ವೋಲ್ಟೇಜನ್ನು ಮೆಜರ್ ಮಾಡೋ ಸೈಡ್ ಆಗಿರುತ್ತೆ. ಸ್ನೇಹಿತರೆ, ಈ ಮಲ್ಟಿಮೀಟರಲ್ಲಿ ನೋಡ್ಬೋದು ಎರಡು ರೀತಿ ರೇಂಜನ್ನು ಮೆನ್ಷನ್ ಮಾಡಿದ್ದಾರೆ. ಒಂದು 200 ವೋಲ್ಟೇಜ್ ರೇಂಜ್ ಮತ್ತೊಂದು 600 ವೋಲ್ಟೇಜ್ ರೇಂಜ್ ಅಂತ. ಸ್ನೇಹಿತರೆ, ನಾವು ಈ ಮಲ್ಟಿಮೀಟರ್ನ ಏನು ಮಾಡಬೇಕು, ನಾವು ಇದನ್ನು 600 ವೋಲ್ಟೇಜ್ ರೇಂಜ್ಗೆ ಈ ಮಲ್ಟಿಮೀಟರನ್ನು ಸೆಟ್ ಮಾಡಬೇಕು. 200 ವೋಲ್ಟೇಜ್ ರೇಂಜ್ಗೆ ಸೆಟ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ನಮ್ಮ ಮನೆಯಲ್ಲಿ 200 ವೋಲ್ಟೇಜ್ಗಿಂತನೂ ಹೆಚ್ಚು ಬರ್ತಾ ಇರುತ್ತೆ ವೋಲ್ಟೇಜು, AC voltage. ಅದರಿಂದ ನಾವು 600 ವೋಲ್ಟೇಜ್ಗೆ ಈ ಮಲ್ಟಿಮೀಟರನ್ನು ಸೆಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ಮಲ್ಟಿಮೀಟರಲ್ಲಿ ನೋಡಿದಾಗ ಈ ರೀತಿ ವಿ ಮತ್ತು ಈ ರೀತಿ ಸೈನ್ ವೇವ್ನ ಸಿಂಬಲನ್ನು ಈ ಕಡೆ ಕೊಟ್ಟಿರ್ತಾರೆ. ಅಂದರೆ ಈ ಮಲ್ಟಿಮೀಟರ್ನಲ್ಲಿ ಈ ಕಡೆ ಸೈಡು AC ಕರೆಂಟನ್ನು ಚೆಕ್ ಮಾಡೋ ಸೈಡ್ ಆಗಿರುತ್ತೆ. ಇದರಲ್ಲೂ ಕೂಡ ಎರಡು ರೇಂಜನ್ನು ಮೆನ್ಷನ್ ಮಾಡಿದ್ದಾರೆ, ಒಂದು 200 ವೋಲ್ಟೇಜ್ ರೇಂಜ್ ಮತ್ತೊಂದು 750 ವೋಲ್ಟೇಜ್ ರೇಂಜ್ ಅಂತ. ಸ್ನೇಹಿತರೆ, ಈ ರೀತಿ ಮಲ್ಟಿಮೀಟರಲ್ಲಿ ಏನು ಮಾಡಬೇಕು, ನೀವು AC ಕರೆಂಟ್ನ 750 ವೋಲ್ಟೇಜ್ ರೇಂಜ್ಗೆ ಇದನ್ನು ಸೆಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈಗ ನಾವು ಅರ್ಥಿಂಗನ್ನು ಚೆಕ್ ಮಾಡೋಣ. ಸ್ನೇಹಿತರೆ, ಮಲ್ಟಿಮೀಟರ್ನಿಂದ ನಮಗೆ ಎರಡು ಲೀಡ್ಗಳು ಸಿಕ್ಕಿವೆ. ಇವೆರಡು ಲೀಡಲ್ಲಿ ಒಂದು ಲೀಡನ್ನು ಫೇಸ್ ಪಾಯಿಂಟ್ಗೆ ಈ ರೀತಿ ಕನೆಕ್ಟ್ ಮಾಡಿ, ಇನ್ನೊಂದು ಲೀಡ್ ಇರುತ್ತಲ್ಲ, ಆ ಇನ್ನೊಂದು ಲೀಡನ್ನು ನಾವು ನ್ಯೂಟ್ರಲ್ ಪಾಯಿಂಟ್ಗೆ ಈ ರೀತಿ ಕನೆಕ್ಟ್ ಮಾಡಿ, ನಂತರ ಸ್ವಿಚ್ಚನ್ನು ಆನ್ ಮಾಡಿ. ಸ್ನೇಹಿತರೆ, ನೋಡ್ಬೋದು ಮೀಟರ್ನಲ್ಲಿ 239 ವೋಲ್ಟೇಜನ್ನು ತೋರಿಸ್ತಾ ಇದೆ. ಸ್ನೇಹಿತರೆ, ಇದು AC voltage ಆಗಿರುತ್ತೆ. ಅಂದರೆ ನಮ್ಮ ಮನೆಯಲ್ಲಿ ಈ ಕಡೆ ಇಲ್ಲಿ 239, 240 ಹತ್ತತ್ರ ವೋಲ್ಟೇಜು ಬರ್ತಾ ಇದೆ. ಈಗ ಅರ್ಥಿಂಗನ್ನು ಚೆಕ್ ಮಾಡೋದಕ್ಕೆ ಏನು ಮಾಡಬೇಕು ಅಂತಂದರೆ, ಈ ಫೇಸ್ ಪಾಯಿಂಟ್ಗೆ ಹಾಕಿದ್ದೀವಲ್ಲ ಈ ಲೀಡನ್ನು ಹಾಗೆ ಬಿಡಬೇಕು. ಈ ನ್ಯೂಟ್ರಲ್ ಪಾಯಿಂಟ್ಗೆ ಹಾಕಿದ್ದೀವಲ್ಲ ಆ ಲೀಡನ್ನು ನಾವು ಈ ಸ್ವಿಚ್ಚನ್ನು ಆಫ್ ಮಾಡಿಬಿಟ್ಟು ಈಗ ತೆಗಿಬೇಕು. ಈ ಲೀಡನ್ನು ತೆಗೆದ್ಬಿಟ್ಟು ಏನು ಮಾಡಬೇಕು, ಈ earth ಪಾಯಿಂಟ್ ಇರುತ್ತಲ್ಲ, ಈ earth ಪಾಯಿಂಟ್ಗೆ ಈ ಲೀಡನ್ನು ಹಾಕಬೇಕು. ಈಗ ನಾನು ಸ್ವಿಚ್ಚನ್ನು ಆನ್ ಮಾಡ್ತೀನಿ. ಸ್ನೇಹಿತರೆ, ನೋಡ್ಬೋದು ಫೇಸ್ ಮತ್ತು ನ್ಯೂಟ್ರಲ್ ಹತ್ರ ಬರ್ತಾ ಇದ್ದಷ್ಟೇ ವೋಲ್ಟೇಜು earthing ಆಗ್ತಾಗಲೂ ಕೂಡ ಬರ್ತಾ ಇದೆ. ಸ್ನೇಹಿತರೆ, ಈ ರೀತಿ ವೋಲ್ಟೇಜು ಫೇಸ್ ಮತ್ತು ನ್ಯೂಟ್ರಲಲ್ಲಿ ಬಂದಷ್ಟೇ ಬಂದರೆ ಅರ್ಥಿಂಗಲ್ಲೂ ಕೂಡ ಆ earthing ಸ್ಟ್ರಾಂಗ್ ಇದೆ, ಚೆನ್ನಾಗಿದೆ ಅಂತ ಅರ್ಥ. ಸ್ನೇಹಿತರೆ, ಒಂದು ವೇಳೆ ಫೇಸ್ ಮತ್ತು ನ್ಯೂಟ್ರಲಲ್ಲಿ 240 ವೋಲ್ಟೇಜ್ ಬರ್ತಾ ಇದ್ದು ಫೇಸ್ ಮತ್ತು ಅರ್ತ್ಗೆ ಹಾಕಿದಾಗ ಒಂದು 150 ವೋಲ್ಟೇಜು ಆ ರೀತಿ ಬರ್ತಾ ಇದ್ದರೆ, 200ಕ್ಕಿಂತ ಕಡಿಮೆ ವೋಲ್ಟೇಜ್ ಬರ್ತಾ ಇದ್ದರೆ ಆ ಅರ್ಥಿಂಗು ವೀಕ್ ಆಗಿದೆ ಅಂತ ಅರ್ಥ. ಈಗ ಒಂದು ವೀಕ್ earthing ಹೇಗಿರುತ್ತೆ ಅನ್ನೋದನ್ನು ನೋಡೋಣ.
ಸ್ನೇಹಿತರೆ, ಇಲ್ಲೊಂದು ಸ್ವಿಚ್ ಬೋರ್ಡ್ ಇದೆ. ಸ್ನೇಹಿತರೆ, ಈ ಸ್ವಿಚ್ ಬೋರ್ಡ್ಗೆ ಒಂದು ವೀಕ್ earthing ಕನೆಕ್ಟ್ ಆಗಿದೆ. ಸ್ನೇಹಿತರೆ, ಮೊದಲನೇದಾಗಿ ನಾವು ಈ ಸ್ವಿಚ್ ಬೋರ್ಡಲ್ಲಿ ಯಾವ ಕಡೆ ಫೇಸ್ ಬರ್ತಾ ಇದೆ ಅಂತ ಟೆಸ್ಟ್ ಮಾಡಿ ಈ ರೀತಿ ಟೆಸ್ಟರನ್ನು ಹಾಕಿ ನೋಡೋಣ. ಸ್ನೇಹಿತರೆ, ನೋಡ್ಬೋದು ಟೆಸ್ಟರ್ ಅನ್ನೋದು ಗ್ಲೋ ಆಗ್ತಾ ಇದೆ, ಅಂದರೆ ಈ ಕಡೆ ಫೇಸ್ ಬರ್ತಾ ಇದೆ. ಟೆಸ್ಟರ್ ಗ್ಲೋ ಆಗ್ತಾ ಇಲ್ಲ, ಅಂದರೆ ಈ ಕಡೆ ನ್ಯೂಟ್ರಲ್ ಬರ್ತಾ ಇದೆ ಅಂತ ಅರ್ಥ. ಸ್ನೇಹಿತರೆ, ನಾವು ಈಗ ಇಲ್ಲಿರೋ ಈ ಅರ್ಥಿಂಗನ್ನು ಈ ಲ್ಯಾಂಪ್ನ ಮೂಲಕ ಟೆಸ್ಟ್ ಮಾಡಿ ನೋಡೋಣ. ಸ್ನೇಹಿತರೆ, ಈ ಲ್ಯಾಂಪಲ್ಲಿ ನೋಡಿದಾಗ ನಮಗೆ ಎರಡು ವೈರ್ಗಳು ಸಿಕ್ಕಿವೆ. ಈ ಎರಡು ವೈರಲ್ಲಿ ಒಂದು ವೈರನ್ನು ನಾನೇನು ಮಾಡ್ತೀನಿ, ಈ ಫೇಸ್ ಪಾಯಿಂಟ್ ಇರುತ್ತಲ್ಲ, ಈ ಫೇಸ್ ಪಾಯಿಂಟ್ಗೆ ಈ ರೀತಿ ಕನೆಕ್ಟ್ ಮಾಡ್ತೀನಿ. ಮತ್ತು ಇನ್ನೊಂದು ವೈರ್ ಇದೆಯಲ್ಲ, ಆ ವೈರನ್ನು ಏನು ಮಾಡ್ತೀನಿ ನಾನು ಈಗ ಈ ನ್ಯೂಟ್ರಲ್ ಪಾಯಿಂಟ್ಗೆ ಕನೆಕ್ಟ್ ಮಾಡ್ತೀನಿ. ಸ್ನೇಹಿತರೆ, ನೋಡ್ಬೋದು ಬಲ್ಬ್ ಅನ್ನೋದು ಫುಲ್ಲಾಗಿ ಗ್ಲೋ ಆಗ್ತಾ ಇದೆ ಅಂತಂದರೆ ಇಲ್ಲಿ ಫೇಸ್ ಮತ್ತು ನ್ಯೂಟ್ರಲ್ ಸಪ್ಲೈ ಸರಿಯಾಗಿ ಬರ್ತಾ ಇದೆ ಅಂತ ಅರ್ಥ. ಸ್ನೇಹಿತರೆ, ನಾನೀಗ ಏನು ಮಾಡ್ತೀನಿ, ಈ ಫೇಸ್ ಪಾಯಿಂಟ್ಗೆ ಕನೆಕ್ಟ್ ಮಾಡಿರೋ ಈ ವೈರನ್ನು ಹಾಗೆ ಬಿಡ್ತೀನಿ, ಆದರೆ ನ್ಯೂಟ್ರಲ್ ಪಾಯಿಂಟ್ಗೆ ಕನೆಕ್ಟ್ ಮಾಡಿದ್ದೀನಲ್ಲ ಆ ವೈರನ್ನು ರಿಮೂವ್ ಮಾಡ್ತೀನಿ.
ಸ್ನೇಹಿತರೆ, ಈಗ ನಾನು ಇದೇ ವೈರನ್ನು ಏನು ಮಾಡ್ತೀನಿ, ಈ earth ಪಾಯಿಂಟ್ ಇರುತ್ತಲ್ಲ, ಈ earth ಪಾಯಿಂಟ್ಗೆ ನಾನು ಈಗ ಕನೆಕ್ಟ್ ಮಾಡ್ತೀನಿ. ಸ್ನೇಹಿತರೆ ನೋಡ್ಬೋದು, ಬಲ್ಬ್ ಅನ್ನೋದು ಫುಲ್ಲು ಡಿಮ್ ಆಗಿ ಗ್ಲೋ ಆಗ್ತಾ ಇದೆ, ಅಷ್ಟೊಂದು ಬೆಳಕನ್ನು ಕೊಡ್ತಾ ಇಲ್ಲ. ಅಂದ್ರೆ ಇಲ್ಲಿ earthing ಅನ್ನೋದು ತುಂಬಾನೇ ವೀಕ್ ಇದೆ ಅಂತ ಹೇಳ್ಬೋದು. ಇದನ್ನು ನಾವು ಒಂದ್ಸರಿ ಮಲ್ಟಿಮೀಟರ್ನ ಮೂಲಕ ಚೆಕ್ ಮಾಡಿ ನೋಡೋಣ. ಸ್ನೇಹಿತರೆ, ಮಲ್ಟಿಮೀಟರ್ನ ಮೂಲಕ ಅರ್ಥಿಂಗನ್ನು ಚೆಕ್ ಮಾಡೋದಕ್ಕೆ ಮತ್ತೆ ನಾನು ಈ ಮಲ್ಟಿಮೀಟರ್ನ AC 600 ವೋಲ್ಟ್ಗೆ ಸೆಟ್ ಮಾಡ್ತೀನಿ. ಸ್ನೇಹಿತರೆ, ಮಲ್ಟಿಮೀಟರ್ನಿಂದ ನಮಗೆ ಎರಡು ಲೀಡ್ ಸಿಕ್ಕಿರುತ್ತೆ. ಆ ಎರಡು ಲೀಡಲ್ಲಿ ಒಂದು ಲೀಡನ್ನು ನಾನು ಏನು ಮಾಡ್ತೀನಿ, ಈ ಫೇಸ್ ಪಾಯಿಂಟ್ ಇದೆಯಲ್ಲ, ಈ ಫೇಸ್ ಪಾಯಿಂಟ್ಗೆ ಒಂದು ಲೀಡನ್ನು ಕನೆಕ್ಟ್ ಮಾಡ್ತೀನಿ. ಮತ್ತು ಇನ್ನೊಂದು ಲೀಡನ್ನು ನಾನು ಈ ನ್ಯೂಟ್ರಲ್ ಪಾಯಿಂಟ್ ಇದೆಯಲ್ಲ, ಈ ನ್ಯೂಟ್ರಲ್ ಪಾಯಿಂಟ್ಗೆ ಇನ್ನೊಂದು ಲೀಡನ್ನು ಕನೆಕ್ಟ್ ಮಾಡ್ತೀನಿ. ಸ್ನೇಹಿತರೆ ನೋಡ್ಬೋದು, ಮೀಟರ್ನಲ್ಲಿ 240 ವೋಲ್ಟೇಜ್ ಅಂತ ತೋರಿಸ್ತಾ ಇದೆ. ಅಂತಂದರೆ ಈ ಫೇಸ್ ಮತ್ತು ನ್ಯೂಟ್ರಲ್ನ ನಡುವೆ 240 ವೋಲ್ಟೇಜ್ ಇಲ್ಲಿ ಬರ್ತಾ ಇದೆ ಅನ್ನೋದನ್ನು ಈ ಮೀಟರ್ ಶೋ ಮಾಡ್ತಾ ಇದೆ. ಸ್ನೇಹಿತರೆ, ಈಗ ನಾನು ಈ ಫೇಸ್ ಪಾಯಿಂಟ್ಗೆ ಕನೆಕ್ಟ್ ಮಾಡಿರೋ ಲೀಡನ್ನು ಹಾಗೆ ಬಿಡ್ತೀನಿ. ಆದರೆ ನ್ಯೂಟ್ರಲ್ ಪಾಯಿಂಟ್ಗೆ ಕನೆಕ್ಟ್ ಮಾಡಿರೋ ಈ ಲೀಡನ್ನು ಏನು ಮಾಡ್ತೀನಿ, ರಿಮೂವ್ ಮಾಡ್ತೀನಿ. ಮತ್ತೆ ಆ ಲೀಡನ್ನು ನಾನು ಏನು ಮಾಡ್ತೀನಿ, ಈ earth ಪಾಯಿಂಟ್ ಇರುತ್ತಲ್ಲ, ಈ earth ಪಾಯಿಂಟ್ಗೆ ಅದನ್ನು ಕನೆಕ್ಟ್ ಮಾಡ್ತೀನಿ. ಸ್ನೇಹಿತರೆ ನೋಡ್ಬೋದು, ಫೇಸ್ ಮತ್ತು ಅರ್ಥಿಂಗ್ನ ನಡುವೆ 133 ವೋಲ್ಟೇಜ್ ಅಂತ ಶೋ ಮಾಡ್ತಾ ಇದೆ. ಅಂತಂದರೆ ಇಲ್ಲಿ earthing ಅನ್ನೋದು ತುಂಬಾ ವೀಕ್ ಇದೆ ಅನ್ನೋದು ಗೊತ್ತಾಗುತ್ತೆ. earthing ಅನ್ನೋದು ಸ್ಟ್ರಾಂಗ್ ಇದ್ದರೆ ಫೇಸ್ ಮತ್ತು ನ್ಯೂಟ್ರಲ್ ನಡುವೆ ಎಷ್ಟು ವೋಲ್ಟೇಜ್ ಬರ್ತಾ ಇತ್ತು ಅಷ್ಟೇ ವೋಲ್ಟೇಜು ಫೇಸ್ ಮತ್ತು ಅರ್ಥಿಂಗ್ನ ನಡುವೆ ಬರ್ತಾ ಇತ್ತು. ಆದರೆ ಇಲ್ಲಿ earthing ವೀಕ್ ಇರೋದ್ರಿಂದ 133 ವೋಲ್ಟೇಜನ್ನು ಶೋ ಮಾಡ್ತಾ ಇದೆ. ಅಂದರೆ ಇಲ್ಲಿ earthing ಅನ್ನೋದು ತುಂಬ ವೀಕ್ ಇದೆ ಅನ್ನೋದು ಗೊತ್ತಾಗುತ್ತೆ. ಸ್ನೇಹಿತರೆ, ಈ ರೀತಿ ನೀವು ಅರ್ಥಿಂಗನ್ನು ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ಇದೇ ರೀತಿ ಎಲೆಕ್ಟ್ರಿಕಲ್ ನಾಲೆಡ್ಜನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಕೆ ಇಷ್ಟಪಟ್ಟರೆ ನಮ್ಮ ಚಾನಲನ್ನು ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತಿಗೆ ಇಷ್ಟೇ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.